ಧರಣಿ ಮಂಡಲ ಮಧ್ಯದಲ್ಲಿ ಮೆರೆವ ಕನ್ನಡ ದೇಶದಲ್ಲಿ ಮೊಳಗೋ ಕಹಳೆ ದನಿ ಕೇಳಿ ಬೆಚ್ಚೋ ಗಗನ. ಕಪಟ ಇಲ್ಲದ ಊರಿ
ಕಿವಿ ನಿಮಿರುವುದು, ಕಾಮನ ಬಿಲ್ಲನು ಕಾಣುವ ಕವಿಯೊಳು ತೆಕ್ಕನೆ ಮನಮೈ ಮುರಿಯುವುದು. ರಾಷ್ಟ್ರಕವಿ ಕುವೆಂಪುರವರ ಸುಂದರವಾದ ನುಡಿಗಳೊಂದಿಗೆ ಈ ಒಂದು ಶುಭ ಸಮಾರಂಭವನ್ನು ಪ್ರಾರಂಭಿಸೋಣ. ಮೊದಲನೇದಾಗಿ ಇಲ್ಲಿ ನೆರೆದಿರುವ ಸರ್ವರಿಗೂ 69ನೇ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು.
ತಿರುಗೋ ಭೂಮಿಗೆ ಗೊತ್ತು ಕನ್ನಡಕ್ಕಿರುವ ಗತ್ತು. ತಿರುಗೋ ಭೂಮಿಗೆ ಗೊತ್ತು ಕನ್ನಡಕ್ಕಿರುವ ಗತ್ತು. ಕ್ರಾಂತಿಗೆ ತಿಲಕವನಿಟ್ಟ ನಾಡು ನನ್ನದು.
ತಾಯಿಯ ಕೂಗಿಗೆ ಬಂದೆನು ಇಲ್ಲಿಗೆ.
ಧರಣಿ ಮಂಡಲ ಮಧ್ಯದಲ್ಲಿ ಮೆರೆವ ಕನ್ನಡ ದೇಶದಲ್ಲಿ ಮೊಳಗೋ ಕಹಳೆ ದನಿ ಕೇಳಿ ಬೆಚ್ಚೋ ಗಗನ. ಕಪಟ ಇಲ್ಲದ ಊರಿನಲ್ಲಿ, ಕರುಣೆ ತುಂಬಿದ ನಾಡಿನಲ್ಲಿ, ದಿನವೂ ಕ್ಷಣವೂ ರಣಕಲಿಗಳಿಲ್ಲಿ ಜನನ. ಗಗನದೊಳು ಪಡಪಡಿಸೋ ಭಾಷೆಯ ಬಾವುಟ ನಮ್ದೇನೆ. ಧರೆಯೊಳಗೆ ಘಮಘಮಿಸೋ ಗಂಧದ ಗುಡಿಯು ನಮ್ದೇನೆ.
ಕಪ್ಪು ಮಣ್ಣ ಭೂಮಿ
ನಿಂದೇ ಕನ್ನಡಿಗ.
ಸ್ವಾಮಿ ಆಂಜನೇಯ.
ಮಕ್ಕಳಿಗೆ ಮುಂಜಾನೆಯ ಶುಭೋದಯಗಳು. ಅದೇ ರೀತಿಯಾಗಿ 69ನೇ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸುತ್ತಾ, ಕರ್ನಾಟಕ ಅಂತ ಹೆಸರಿದೆ ಅಲ್ಲ ನಮ್ಮ ರಾಜ್ಯಕ್ಕೆ? ಇದೇನಾ? ನಮ್ಮ ರಾಜ್ಯ ಯಾವುದು? ಕರ್ನಾಟಕ. ಕರ್ನಾಟಕ ಅಂತ ಹೆಸರು ಬರಲಿಕ್ಕೆ ಎಷ್ಟು ಹೋರಾಟ ಆಯಿತು, ಎಷ್ಟೆಲ್ಲ ನಡೀತು ಅಂತ ಒಂದು ಸಣ್ಣ ವಿವರಣೆಯನ್ನ ನಿಮಗೆ ಕೊಡ್ತೀನಿ. ನಾವೆಲ್ಲ ಹುಟ್ಟುಹಬ್ಬ ಆಚರಣೆ ಮಾಡ್ಕೋತೀವಲ್ಲ? ಮಾಡ್ತೀವಾ? ಹೆಂಗೆಲ್ಲ ಮಾಡ್ತೀವಿ? ಹೆಂಗ್ ಮಾಡ್ತೀವಿ ನಾವು ನಮ್ಮ ಹುಟ್ಟುಹಬ್ಬನ? ಹೊಸ ಬಟ್ಟೆ ಹಾಕೊಳ್ತೀವಿ, ಸಿಹಿಯನ್ನ ಹಂಚ್ತೀವಿ, ಹೌದಾ? ಕಾರ್ಯಕ್ರಮ ಮಾಡ್ತೀವಿ. ಮಾಡ್ತೀವಾ ಇಲ್ಲ? ಅದೇ ಹೊಸ ಹೆಸರಿಡ್ಬೇಕಾದ್ರೆ ಅಕ್ಕಂದು ತಂಗಿದೋ ತಮ್ಮಂದೋ ಹೆಸರಿಡ್ತಾ ಇರ್ತೀವಿ, ಹೌದಿಲ್ಲ? ಹೆಸರಿಡ್ಬೇಕಾದ್ರೆ ದೊಡ್ಡ ಕಾರ್ಯಕ್ರಮವನ್ನ ಮಾಡಿ ಹೆಸರಿಡ್ತೀವಿ, ಇಡ್ತೀವಾ? ಸೊ ಅದೇ ರೀತಿಯಾಗಿ ನಾವು ನೆಲೆದಿರ್ತಕ್ಕಂಥ ಈ ಒಂದು ಸ್ಥಳಕ್ಕೆ ಕರ್ನಾಟಕ ಅಂತ ಹೆಸರು ಬಂದಂತ ಒಂದು ದಿನವನ್ನ ನಾವು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಅದೇ ನವೆಂಬರ್ 1, ಹೌದಾ? ಈ ನವೆಂಬರ್ 1ನ್ನ ಕರ್ನಾಟಕ ರಾಜ್ಯೋತ್ಸವ, ಕನ್ನಡ ರಾಜ್ಯೋತ್ಸವ ಅಂತಂದೇಳಿ ಉತ್ಸವದ ಮೂಲಕ ನಾವು ಈ ಒಂದು ಆಚರಣೆಯನ್ನ ಮುಂದೆ.
ಈ ವೇದಿಕೆ ಮೇಲೆ ಆಸೀನಾಗಿರುವ ಅಧ್ಯಕ್ಷರೇ ಹಾಗೂ ಮುಖ್ಯ ಗುರುಗಳೇ ಮತ್ತು ಗುರುಮಾತೆಯರಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಕನ್ನಡಕ್ಕಾಗಿ ಕೈ ಎತ್ತು ಅದು ಕಲ್ಪವೃಕ್ಷವಾಗುತ್ತದೆ. ಕನ್ನಡಕ್ಕಾಗಿ ಕೊರಳೆತ್ತು ಅದು ಪಂಚಜನ್ಮವಾಗುತ್ತದೆ. ಕನ್ನಡಕ್ಕಾಗಿ ಕಿರುಬೆರಳೆತ್ತಾದರೂ ಸಾಕು, ಅದೇ ಗೋವರ್ಧನಗಿರಿಯಾಗುತ್ತದೆ ಎಂದು ಹೇಳುತ್ತಾ, ಅಂತಹ ಶಕ್ತಿ ಕನ್ನಡ ಭಾಷೆಗಿದೆ. ಕನ್ನಡ ಕೇವಲ ಇನ್ನೊಂದು ಅಕ್ಷರವಲ್ಲ, ನಮ್ಮ ಜೀವಂತಿಕೆಯ ಉಸಿರು, ನಾನು ನುಡಿ ಜನಾಂಗ. ಉಳುವಿಗೆ ಭಾವನೆಗಳ ಉಳುವೆ. ಸಿರಿಗನ್ನಡಂ ಬಾಳ್ಗೆ, ಸಿರಿ ಕನ್ನಡಂ ಬಾಳ್ಗೆ. ಧನ್ಯವಾದಗಳು. ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. 1956 ನವೆಂಬರ್ 1ರಂದು ಕರ್ನಾಟಕ ರಾಜ್ಯ ರಚನೆ ಆಯಿತು. ಅದರ ಸವಿ ನೆನಪಿಗಾಗಿ ನಾವು ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಿಸುತ್ತೇವೆ. ನಮ್ಮ ನುಡಿ ಕನ್ನಡ, ನಮ್ಮ ನಾಡು ಕನ್ನಡ. ಕನ್ನಡ ನಾಡು ಕವಿಗಳ ಬೀಡು, ಶ್ರೀಗಂಧದ ನಾಡು, ಕವಿಗಳ ನಾಡು, ಕಲೆಗಳ ತವರೂರು. ಇಂತಹ ಕನ್ನಡ ನಾಡಿನಲ್ಲಿ ಜನಿಸಿದ ನಾವೆಲ್ಲರೇ ಧನ್ಯರು. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು ಎನ್ನುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ಜೈ ಭಾರತ್, ಜೈ ಕನ್ನಡ.
ಜೈ ಭುವನೇಶ್ವರಿ, ಜೈ ಭುವನೇಶ್ವರಿ. ಜಯ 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 ಕನ್ನಡ ರಾಜೇಶ್ವರಿ, ಶರಣು ಬಂದೆ ಪಾದಕ್ಕೆ ಭುವನೇಶ್ವರಿ. ಜಯ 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 ಕನ್ನಡ ರಾಜೇಶ್ವರಿ, ಶರಣು ಬಂದೆ ಪಾದಕ್ಕೆ ಭುವನೇಶ್ವರಿ. ಪಂಪನ ನುಡಿ ಮಿಂಚಿನ ಮಣಿಮಾಲೆಯೇ, ನಾರಣಪ್ಪ ಕಡದ ಭಾವಜ್ವಾಲೆಯೇ, ಬಸವಣ್ಣನ ನೀತಿಗೆ, ಅಲ್ಲಮ ಪ್ರಭು ಪ್ರೀತಿಗೆ, ನಮೋ ಎನ್ನುವೆ ದರ್ಶನಗಳ ಜ್ಯೋತಿಗೆ. ಜಯ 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 ಕನ್ನಡ ರಾಜೇಶ್ವರಿ, ಶರಣು ಬಂದೆ ಪಾದಕ್ಕೆ ಭುವನೇಶ್ವರಿ, ಶರಣು ಬಂದೆ ಪಾದಕ್ಕೆ ಭುವನೇಶ್ವರಿ. ಸಾಕ್ಷಾತ್ ಕನ್ನಡ ಮಾತೆಯ ಅಂತರಂಗದ ಹೃದಯ ಪ್ರತೀಕಗಳಾಗಿ ಇಂದಿನ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತಹ ಆತ್ಮೀಯರಾದ ಲಿಂಗನಗೌಡ ಅವರೇ, ಮಕ್ಕಳಿಗೆ ತಮ್ಮ ಭಾವ ನುಡಿಗಳ ಮೂಲಕ ಸಂಸ್ಕಾರವನ್ನು ಬಿತ್ತುತ್ತಿರುವಂತಹ ಎಲ್ಲ ಗುರುಗಳು ಹಾಗೂ ಗುರುಮಾತೆಯರ ಅಂತರಂಗಕ್ಕೆ ಶರಣೆಂದು ಪ್ರಥಮದಲ್ಲಿ ನಿಮ್ಮೆಲ್ಲರಿಗೂ ಕೂಡ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಅರ್ಪಿಸಲಿಕ್ಕೆ ಇಷ್ಟಪಡ್ತೇನೆ. ಇದುವರೆಗೂ ಕೂಡ ಕರ್ನಾಟಕ ರಾಜ್ಯೋತ್ಸವ ಅಂತ ನಾವು ಅದರ ಬಗ್ಗೆ ತಿಳ್ಕೊಂಡಿದ್ದೀವಿ. ಆದರೆ ಕೇವಲ ಭಾಷಾವಾರು ಪ್ರಾಂತಗಳನ್ನು ಮಾಡಿದಾಗ ಬೇರೆ ಬೇರೆ ಗಡಿಗಳಲ್ಲಿ ಹಂಚಿ ಹೋಗಿದ್ದಂಥ, ಬೇರೆ ಬೇರೆ ಭಾಷಿಕರ ವಲಯದಲ್ಲಿದ್ದಂಥ ಒಂದು ನಾಡನ್ನು ಆಡಳಿತ ಅನುಕೂಲಕ್ಕಾಗಿ, ಸಂಸ್ಕಾರದ ಬೆಸೆಯುವಿಕೆಗಾಗಿ, ಸಂಬಂಧಗಳ ಗಟ್ಟಿಗೊಳಿಸುವಿಕೆಗಾಗಿ ಎಲ್ಲರೂ ಒಂದು ಭಾಷೆಯನ್ನು ಆಡ್ತಕ್ಕಂಥವ್ರು ಒಂದು ಕಡೆ ಬರಬೇಕು ಅಂತ ಹೇಳಿದ್ರೆ, ಕನ್ನಡವ ಕನ್ನಡಿಸಿ ಕನ್ನಡಿಗರೆಲ್ಲರಿಗೆ, ಕನ್ನಡವ ಕನ್ನಡಿಸಿ ಕನ್ನಡಿಗರೆಲ್ಲರಿಗೆ ಕನ್ನಡದ ಕನ್ನಡಿ ಅದೇನೆಂದು ತೋರಿ. ಕನ್ನಡವು ಕನ್ನಡಿಯು ತಾ ಬೇರೆಯಲ್ಲ ಎಂದು ಹೇಳಿದನು ಕನ್ನಡದ ಜಾಣ. ಆ ಕನ್ನಡಿಯ ನೋಡದವನು ಕನ್ನಡಿಗನೇ ಅಲ್ಲ.
ಕರುಣೆ ತುಂಬಿದ ನಾಡಿನಲ್ಲಿ ದಿನವೂ ಕ್ಷಣವೂ ರಣಕಲಿಗಳಿಲ್ಲಿ ಜನನ.
ನೀಲಿ ಸಿದ್ದಪ್ಪಾಜಿ ಸ್ವಾಮಿ ಬನ್ಯೋ ಬನ್ಯೋ, ಮಂಟೇದ ಲಿಂಗಯ್ಯ ಬನ್ಯೋ. ಸಿದ್ಧಾರೂಢ ಸ್ವಾಮಿ, ಸ್ವಾಮಿ ಮಹಂತಜ್ಜ, ಎಲ್ಲವ್ವ ನಿನ್ನ ಬೂಧೋ.
ಕಾವೇರಿ ಸ್ವಾಭಿಮಾನ, ಮಹತಾಯಿ ಜೀವಗಾನ, ಗಡಿನಾಡು ನಮ್ಮ ಪ್ರಾಣ ಕೇಳು.
ಕರ್ನಾಟಕ ರಾಜ್ಯೋತ್ಸವದ ಶುಭಕಾಮನೆಗಳನ್ನು ಅರ್ಪಿಸುತ್ತಾ, ಈ ದಿನ ನಮ್ಮ ಒಂದು ಶಾಲೆಯಲ್ಲಿ ಕನ್ನಡ ರಾಜ್ಯೋತ್ಸವನ ಬಹಳಷ್ಟು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ವಿಶೇಷ ಆಹ್ವಾನಿತರಾಗಿ ಆಗಮಿಸಿರುವ ಹಾಗೂ ತಮ್ಮೆಲ್ಲರಿಗೂ ಕನ್ನಡದ ಕಂಪನ್ನ ತಮ್ಮದೇ ಆದಂತ ಅಗಾಧವಾದಂತ ಪಾಂಡಿತ್ಯದ ಮೂಲಕ ಆ ಕನ್ನಡದ ಕಂಪನ್ನ ತಮಗೆ ಉಣಬಡಿಸಿರ್ತಕ್ಕಂಥ, ಸುಮಾರು 5ರಿಂದ 10 ನಿಮಿಷಗಳ ಕಾಲ ಒಂದು ಶಬ್ದ ಸಂಪತ್ತನ್ನ ಉಣಬಡಿಸಿರ್ತಕ್ಕಂಥ ಶಿವಕುಮಾರ್ ಬಡಿಗರ್ ಸರ್ ಇವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಆತ್ಮೀಯ ವಿದ್ಯಾರ್ಥಿಗಳೇ, ಈಗಾಗಲೇ ಈ ಒಂದು ದಿನ ವಿಶೇಷದ ಕುರಿತು ನಮ್ಮ ಶಿಕ್ಷಕರಿಂದ ವಿದ್ಯಾರ್ಥಿಗಳು ಮತ್ತೆ ಬಂದಂತ ಅತಿಥಿಗಳು ಬಹಳಷ್ಟು ಮನಮುಟ್ಟುವ ಹಾಗೆ ಹೇಳಿದ್ದಾರೆ. ನಾನು ಮೊದಲನೇದಾಗಿ ನಮ್ಮ ಸಿದ್ದಮ್ಮ ಮೇಡಮ್ ಅವರಿಗೆ ಅಭಿನಂದನೆ ಸಲ್ಲಿಸಕ್ಕೆ ಇಷ್ಟಪಡ್ತೇನೆ. ಒಂದು ಜೋರಾದ ಚಪ್ಪಾಳೆ ಬರಲಿ. ಅವರಿಂದ ಯಾಕೆ ಚಪ್ಪಾಳೆ ಕೊಡ್ತೀನಿ ಅಂದ್ರೆ, ಅವರ ಒಂದು ಕನ್ನಡ ಒಂದು ಶಬ್ದ ಸಂಪತ್ತು ಏನಿದೆಯಲ್ಲ, ಅಷ್ಟು ನಾನು ಇಷ್ಟು ದಿನದಲ್ಲಿ ಆ ರೀತಿಯಾದಂತ ಶಬ್ದ ಸಂಪತ್ತು ಕೇಳಿರ್ಲಿಲ್ಲ. ಇವತ್ತು ಅವರು ನಿರೂಪಣೆ ಮಾಡಿ ಮಕ್ಕಳಿಗೆ ವಿಶೇಷವಾದಂತ ಶಬ್ದ ಸಂಪತ್ತನ್ನು ಉಣಬಡಿಸಿದ್ದಾರೆ. ಅವು ಇಷ್ಟು ದಿನ ಬಳಕೆಯಲ್ಲಿ ಇರ್ಲಿಲ್ಲ. ಅಂದ್ರೆ ಕನ್ನಡದ ತಾಕತ್ತು. ಆದ್ರೆ ಮಕ್ಕಳೇ, ನಾನು ಹೇಳೋದಿಷ್ಟೇ, ಸರ್ ಹೇಳಿದ್ರು ಮಾತಲ್ಲಿ, ಕನ್ನಡ ಕರ್ನಾಟಕ ಎಂಬುದಕ್ಕೆ ಎಲ್ಲೆ ಇದೆ, ಪರಿಮಿತಿ ಇದೆ. ಕರ್ನಾಟಕ ಕಪ್ಪು ಮಣ್ಣಿನ ನಾಡು, ಕರ್ನಾಡು, ಕರ್ನಾಟಕ. ಸುಮಾರು 1,91,791 ಚದರ ಕಿಲೋಮೀಟರ್ ವಿಸ್ತೀರ್ಣ ಹೊಂದಿರತಕ್ಕಂಥ ನಾಡು ನಮ್ಮ ಕರುನಾಡು ಕರ್ನಾಟಕ. ಆದ್ರೆ ಕನ್ನಡಕ್ಕೆ ಎಲ್ಲಿಲ್ಲ. ಕನ್ನಡ ಅದನ್ನ ಮೀರಿ ವಿದೇಶಗಳಲ್ಲೂ ಕೂಡ ಕನ್ನಡ ಇದೆ. ಅಮೆರಿಕದಲ್ಲಿ ಅಕ್ಕ ಸಂಘ ಸಮ್ಮೇಳನ ಪ್ರತಿ ವರ್ಷ ನಡೆಯುತ್ತೆ. ಆಸ್ಟ್ರೇಲಿಯಾದಲ್ಲಿ ಕನ್ನಡ ಇದೆ. ವಿವಿಧ ದೇಶಗಳಲ್ಲಿ ಕೂಡ ಕನ್ನಡ ಮಾತಾಡೋರು ಸಿಗ್ತಾರೆ. ವಿವಿಧ ರಾಜ್ಯಗಳಲ್ಲೂ ಕೂಡ ಕನ್ನಡ ಮಾತಾಡೋರು ಸಿಗ್ತಾರೆ.
ಕನ್ನಡ ಭಾಷೆನೇ ಹಂಗದು. ಕನ್ನಡ ಅಂದ್ರೆ ಸುಲಿದ ಬಾಳೆಹಣ್ಣಿನಂದದಿ, ಹೌದಾ? ಆ ಭಾಷೆ ಬಾಳೆಹಣ್ಣು ಸುಲಿದು ಹೆಂಗೆ ಕೊಡ್ತಾರಲ್ವಾ, ಅಷ್ಟು ಪಕ್ವತೆಯನ್ನು ಹೊಂದಿರತಕ್ಕಂಥ ಭಾಷೆ ನಮ್ಮ ಕನ್ನಡ ಭಾಷೆ. ಸುಮಾರು 1956ರಲ್ಲಿ ಕನ್ನಡ ರಾಜ್ಯೋತ್ಸವ ಮೈಸೂರು ರಾಜ್ಯ ಆಯ್ತಂತೆ. ಇದಕ್ಕಿಂತ ಪೂರ್ವದಲ್ಲಿ ಸುಮಾರು 20 ರಾಜ್ಯಗಳಲ್ಲಿ, ಸ್ವತಂತ್ರ ಪೂರ್ವದಲ್ಲಿ 20 ರಾಜ್ಯಗಳಲ್ಲಿ ಕನ್ನಡ ಭಾಷೆ ಇತ್ತು. 20 ರಾಜ್ಯಗಳಲ್ಲಿ ಆಡಳಿತ ಭಾಷೆಯಾಗಿ ಕನ್ನಡ ಇತ್ತು. ಎಷ್ಟು ಹೆಮ್ಮೆ ಅಲ್ವಾ? ಸ್ವತಂತ್ರ ನಂತರ ಅದು 5 ರಾಜ್ಯಗಳಿಗೆ ಸೀಮಿತ ಆಯಿತು. ಮುಂಬೈ, ಮದ್ರಾಸು, ಕೊಡಗು, ಮತ್ತೆ ನಮ್ಮ ಹೈದರಾಬಾದು, ಈ 5 ರಾಜ್ಯಗಳಲ್ಲಿ, ಮೈಸೂರು, ಈ 5 ರಾಜ್ಯಗಳಲ್ಲಿ ಕನ್ನಡ ಸೀಮಿತ ಆಯಿತು. ಅದಾದ ನಂತರ ನಾವು ಮತ್ತೆ 1973ರಲ್ಲಿ ದೇವರಾಜ ಅರಸರವರು ನವೆಂಬರ್ 1ನ್ನ ಕನ್ನಡ ನಾಡು, ಕರ್ನಾಟಕ ನಾಡು ಅಂತ ಹೆಸರಿಟ್ರು. ಹೌದಾ? ಇಷ್ಟು ಹೋರಾಟದ ಫಲವಾಗಿ ಇವತ್ತು ಸುದೀರ್ಘವಾದಂತಹ ಇತಿಹಾಸವನ್ನು ಹೊಂದಿರತಕ್ಕಂಥ ನಮ್ಮ ಕನ್ನಡ ನಾಡು, ಕನ್ನಡ ಭಾಷೆ ಅಷ್ಟೊಂದು ಪಾವಿತ್ರ್ಯತೆಯನ್ನು ಪಡೆದು. ಕನ್ನಡ ಭಾಷೆ ವೈಶಿಷ್ಟ್ಯ ಹೇಳ್ಬೇಕಂದ್ರೆ ನಮ್ಮ ಭಾಷೆ ಉಸಿರಿನಿಂದ ಹುಟ್ಟುತ್ತಾ ಇದೆ. ಎಲ್ಲ ಭಾಷೆಗಳು ಉಸಿರಿನಿಂದ ಹುಟ್ಟಲ್ಲ. ನೀವು ಚೆಕ್ ಮಾಡ್ರಿ. ಕ ಖ ಗ ಘ ಯ ಉಸಿರು ಹೊರಗಡೆ ಬರಬೇಕಾದ್ರೆ ನಾಲಿಗೆನ ಗಂಟ್ಲಿನ ಮೂಲಕ ಬರುತ್ತೆ. ಕ ಖ ಗ ಘ ಯ. ಚ ಚ ಜ ಜ ಅಂದ್ರೆ ನಾಲಿಗೆ ನಮ್ಮ ಒಂದು ಮೇಲೆ ಇದಕ್ಕೆ ತಾಗಿ ಚ ಚ ಜ ಜ ಯ ಬರುತ್ತೆ. ಟಾಟಾ ಡಡ್ಡಣ್ಣ ನಮ್ಮ ಒಂದು ಟಂಗಿಗೆ ತಾಗಿ ನಾಲಿಗೆ, ಉಸಿರಿನ ನಾಲಿಗೆ ತಾಗಿ ಟಾಟಾ ಡಡ್ಡಣ್ಣ ಬರುತ್ತೆ. ಟಾಟಾ ದದ್ದನ್ನ ನಾಲಿಗೆ ಹಲ್ಲಿಗೆ ತಾಗಿ ತಾತ ದದ್ದನ್ನ ಬರುತ್ತೆ. ಪಾಪ ಬಬ್ಬಮ್ಮ ತುಟಿಗಳು ಉಸಿರು ಹೊರಗಡೆ ಬರಬೇಕಾದ್ರೆ ಪಾಪ ಬಬ್ಬಮ್ಮ ತುಟಿಗಳು ಜೋಡಣೆಯಾಗಿ ಪಾಪ. ಆದ್ರೆ ಇಂಗ್ಲಿಷ್ ABCD ಅದಕ್ಕೆ ಉಸಿರು ಇಲ್ಲ, ಅದಕ್ಕೆ ಶಾಶ್ವತ ಅಲ್ಲ ಅದು, ಅದು ಬದಲಾವಣೆ ಆಗುತ್ತೆ. ಹೌದಾ? ಬದಲಾವಣೆ ಆಗುತ್ತೆ. ಆದ್ರೆ ಬದಲಾವಣೆ ಆಗದೇ ಇರತಕ್ಕಂಥ ಭಾಷೆ ನಮ್ಮ ಕನ್ನಡ ಭಾಷೆ. ಉಸಿರಿನಿಂದನೇ, ಉಸಿರಲ್ಲೇ ನಮ್ಮೆಲ್ಲರಿಗೂ ಉಸಿರಲ್ಲಿದೆ. ಸರ್ ಬಹಳಷ್ಟು ನಿದರ್ಶನಗಳು ಕೊಟ್ಟರು. ಏನೇ ಕಷ್ಟ ಬಂದಾಗ ನಾವು ನೆನೆಸ್ತಕ್ಕಂಥ ಭಾಷೆ, ಕನಸುಗಳು ಬರುವಂತ ಭಾಷೆ ಕನ್ನಡ ಭಾಷೆ. ರಕ್ತ ರಕ್ತಗಳಲ್ಲಿ, ರಕ್ತ ರಕ್ತದಲ್ಲಿ, ಧಮನಿಗಳಲ್ಲಿ ಇರ್ತಕ್ಕಂಥ ರೋಮ ರೋಮಗಳನ್ನ ಎದ್ದೇಳುವಂತೆ ಮಾಡತಕ್ಕಂಥ ಸುಂದರ ಭಾಷೆ ನನ್ನ ಕನ್ನಡ ಭಾಷೆ. ಈ ಕನ್ನಡ ಭಾಷೆ ಕುರಿತು ಸಾವಿರಾರು ಹೋರಾಟಗಳಾಗಿದ್ದಾವೆ, ಸಾವಿರಾರು ಚಳವಳಿಗಳಾಗಿದ್ದಾವೆ. ಅದರಲ್ಲಿ ಗೋಕಾಕ್ ಚಳವಳಿನೂ ಒಂದು, ಡಾಕ್ಟರ್ ರಾಜ್ಕುಮಾರ್ ಅವರು ನೇತೃತ್ವ ವಹಿಸಿರೋದು. ಹೌದಾ? ಇವತ್ತು ಬೆಳಗಾವಿ ಮಹಾಜನ ಆಯೋಗ ಬಂತು, ಬೆಳಗಾವಿ ಕರ್ನಾಟಕಕ್ಕೆ ಸೇರ್ಬೇಕಂತ ಹೇಳ್ತು, ಅದು ಕೂಡ. ಹೌದಾ? ಸೊ ಎಷ್ಟೋ ಚಳವಳಿಗಳಾಗಿದ್ದಾವೆ, ಎಷ್ಟೋ ಹೋರಾಟಗಳಾಗಿದ್ದಾವೆ, ಆದ್ರೆ ಕನ್ನಡ ಯಾವತ್ತೂ ಶಾಶ್ವತವಾಗಿರುತ್ತೆ.
ಇಲ್ಲದ ಊರಿನಲ್ಲಿ, ಕರುಣೆ ತುಂಬಿದ ನಾಡಿನಲ್ಲಿ, ದಿನವೂ ಕ್ಷಣವೂ ರಣಕಲಿಗಳಿಲ್ಲಿ ಜನನ.